ಜೊತೆಗೆ ಸರ್ಕಾರ ಜನರ ರಕ್ತ ಹೀರಿ ಜನರಿಗೆ ತೊಂದರೆ ಕೊಡ್ತಾ ಇದೆ ಅಂತ ಹೇಳಿ ಭರತ್ ಶೆಟ್ಟಿ ಅವರು ಮಾತಾಡಿದ್ದಾರೆ. ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಕಿಡಿಕಾರಿದ್ದಾರೆ. ಅಭಿವೃದ್ಧಿ ಇಲ್ಲದೆ ಗ್ಯಾರಂಟಿ ಸ್ಕೀಮನ್ನ ಕೊಡ್ತಾ ಇದೆ, ಜನರ ಮೇಲೆ ಸರ್ಕಾರ ಬರೆ ಹಾಕೋ ಕೆಲಸ ಮಾಡ್ತಾ ಇದೆ, ಗ್ಯಾರಂಟಿಯಿಂದ ಜನ ನರಕಯಾತನೆ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ವಿಧಾನಸೌಧದಲ್ಲಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಕಿಡಿಕಾರಿದ್ದಾರೆ.
ಇವರೆಲ್ಲ ಯೋಜನೆ ಅದು ಇದು ಅಂತ ಗ್ಯಾರಂಟಿ ಮತ್ತೊಂದು ಇದೊಂದು ಹೇಳಿ ಒಂದು 4,500 ಕೋಟಿ ಪಿಂಚಣಿ ಗ್ರ್ಯಾಜುಯೇಟಿ ವಿಷಯದಲ್ಲಿ ಆಲ್ರೆಡಿ ಬಾಕಿ ಇದೆ ಸರ್ಕಾರ. ಈಗ ಅದನ್ನು ಕವರ್ ಮಾಡಿ ಮತ್ತು ಪಿಂಚಣಿ ಕೊಡಲಿಕ್ಕೆ ಅಂದರೆ 3 ವರ್ಷದ ಅವಧಿಯಲ್ಲಿ 8,500 ಕೋಟಿಯನ್ನು ಇವರು ಪುನಃ ಜನರಿಂದ ಕಲೆಕ್ಟ್ ಮಾಡಲಿಕ್ಕೆ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ 36 ಪೈಸೆ, 35 ಪೈಸೆ, 37 ಪೈಸೆ ಈ 3 ವರ್ಷದಲ್ಲಿ 3 ಸ್ಲ್ಯಾಬಲ್ಲಿ ಗ್ರಾಹಕರ ಮೇಲೆ ಬರೆ ಎಳೆಯುವಂಥ ಕೆಲಸ ಸರ್ಕಾರದಿಂದ ಆಗಿದೆ. ಸರ್ಕಾರದ ಫೈನಾನ್ಷಿಯಲ್ ಡಿಸಿಪ್ಲಿನ್ ಫೇಲಿಯರ್ ಏನಾಗಿದೆ ಇದರಲ್ಲಿ ಕರೆಕ್ಟಾಗಿ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್ ಅದೇಗೆ?
Boss Wallah.
Boss Wallah. Be the boss.
ಗೊತ್ತಾಗ್ತಾ ಇದೆ. ಸರ್ಕಾರ ಗ್ಯಾರಂಟಿ ಯೋಜನೆಯನ್ನು ಏನಾದರೂ ಕಸರತ್ತು ಮಾಡಿ ಜನರಿಗೆ ಏನು ನಾವು ಮಾತು ಕೊಟ್ಟಿದ್ದೇವೆ ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಈ ರೀತಿಯಾಗಿ ಪುನಃ ಜನರಿಂದನೇ ಜನರ ರಕ್ತವನ್ನು ಹೀರಿ ಪುನಃ ಜನರಿಗೆ ಕೊಡುವಂಥ ಒಂದು ಕೆಟ್ಟ ಪದ್ಧತಿಯನ್ನು ಕರ್ನಾಟಕದಲ್ಲಿ ಸರ್ಕಾರ ಮಾಡ್ತಾ ಇದೆ. ಇದು ಭಾಳ ಕಳವಳಕಾರಿಯಾದ ಸಂಗತಿ. ಯಾಕಂತ ಹೇಳಿದ್ರೆ ಎಲ್ಲ ವಿಷಯದಲ್ಲಿ ಸಹ ಒಂದು ಕಡೆ ನೋಡಿದರೆ ಒಂದು ಅಪೀಸ್ಮೆಂಟ್ ಪೊಲಿಟಿಕ್ಸು, ಎರಡನೇ ಕಡೆಯಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲ. ನೀವು ಗ್ಯಾರಂಟಿ ಸ್ಕೀಮ್ ಕೊಡೋದು ಹೌದಾದರೆ ಒಳ್ಳೆಯದು, ಜನರಿಗೆ ಒಳ್ಳೆಯದು, ಗ್ಯಾರಂಟಿ ಸ್ಕೀಮ್ ಕೊಡ್ತಾ ಇದ್ದೀರಾ. ಅದು ಗ್ಯಾರಂಟಿ ಸ್ಕೀಮನ್ನು ನೀವು ರೆವೆನ್ಯೂನ ತರಲಿಕ್ಕೆ ಒಳ್ಳೆ ರೀತಿಯ ವ್ಯವಸ್ಥೆ, ಕರ್ನಾಟಕವನ್ನು ಅಷ್ಟು ಅರ್ನಿಂಗ್ ಮಾಡುವಂಥ, ಅಷ್ಟು ರೆವೆನ್ಯೂ ಬರುವಂಥ ವ್ಯವಸ್ಥೆಯನ್ನು ನೀವು ಮಾಡಿಕೊಂಡು ಆ ದುಡ್ಡನ್ನು ಜನರಿಗೆ ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಇದು ನೀವು ನೋಡೋದ್ರಲ್ಲಿ ಕಂಡು ಕಂಡಲ್ಲಿ ಜನರಿಗೆ ಬರೆಯುವಂಥ ಕೆಲಸಗಳನ್ನು ನೀವು ಮಾಡ್ತಿದ್ರಿ. ಬಹಳ ಕಳವಳಕಾರಿಯಾದ ಒಂದು ಸಂಗತಿ. ಜನರು ನರಕ ಯಾತನೆಯನ್ನು ಕರ್ನಾಟಕದಲ್ಲಿ ಅನುಭವಿಸ್ತಾ ಇದ್ದಾರೆ. ಎಲ್ಲ ವಿಷಯಗಳಲ್ಲಿ ಸಹ ನೀವು ಏನು ತೊಗೊಳ್ಲಿಕ್ಕೆ ಹೋದರೂ ಸಹ ಅದು ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಮಾತೆತ್ತಿದ್ರೆ ಅದು ಗ್ಯಾರಂಟಿ ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು.